Milky Mango ಟಿವಿಗೆ ನಿಮಗೆಲ್ಲ ಸ್ವಾಗತ. ಯೋಚನೆ ಮಾಡಿ, ನಾವು ಪ್ರತಿದಿನ ಎಷ್ಟೊಂದು ನಿರ್ಧಾರಗಳನ್ನ ತೆಗೆದುಕೊಳ್ತೀವಿ ಅಲ್ವಾ? ಬೆಳಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಸಾವಿರಾರು ಆಯ್ಕೆಗಳು. ಆದ್ರೆ ಆ ನಿರ್ಧಾರಗಳ ಹಿಂದೆ ನಿಜವಾಗ್ಲೂ ಕೆಲಸ ಮಾಡೋದು ಯಾರು? ನಾವಾ ಅಥವಾ ನಮ್ಮೊಳಗಿನ ಬೇರೆ ಯಾವುದಾದ್ರೂ ಶಕ್ತಿನಾ? ಬನ್ನಿ, ಡ್ಯಾನಿಯಲ್ ಕ್ಯಾನ್ಮನ್ ರವರ ಅದ್ಭುತ ಸಂಶೋಧನೆ ಮೂಲಕ ನಮ್ಮ ಮನಸ್ಸಿನ ಆಳಕ್ಕಿಳಿದು ನೋಡೋಣ. ಸರಿ, ಕೇಳೋಕೆ ಆಶ್ಚರ್ಯ ಅನಿಸ್ಬೋದು, ಆದ್ರೆ ಇಸ್ರೇಲಲ್ಲಿ ನಡೆದ ಒಂದು ಅಧ್ಯಯನದಲ್ಲಿ ಒಂದು ಶಾಕಿಂಗ್ ಸತ್ಯ ಹೊರಬಂತು. ನ್ಯಾಯಾಧೀಶರು ಊಟದ ನಂತರ ಫ್ರೆಶ್ ಆಗಿ ಬಂದು ತೀರ್ಪು ನೀಡುವಾಗ ಸುಮಾರು 65% ಪೆರೋಲ್ ಅರ್ಜಿಗಳನ್ನ ಒಪ್ಕೊಳ್ತಿದ್ರು. ಆದ್ರೆ ಅದೇ ದಿನ ಮುಂದಿನ ಬ್ರೇಕ್ ಹತ್ತರ ಬರ್ತಿದ್ದಾಗೆ ಆ ಪ್ರಮಾಣ ಬಹುತೇಕ ಸೊನ್ನೆಗೆ ಇಳಿದೋಗಿತ್ತು. ಹಾಗಾದ್ರೆ ಇದಕ್ಕರ್ಥ ಏನು? ಒಬ್ಬ ನ್ಯಾಯಾಧೀಶರ ಹೊಟ್ಟೆ ಹಸಿವಿಗೂ ಒಬ್ಬ ಕೈದಿಯ ಭವಿಷ್ಯಕ್ಕೂ ಏನು ಸಂಬಂಧ? ನಮ್ಮ ಮೆದುಳಿನ ಸುಸ್ತು ಇಂತಹ ಗಂಭೀರ ನಿರ್ಧಾರಗಳ ಮೇಲೆ ಹೇಗೆ ಪರಿಣಾಮ ಬೀರಬಹುದು? ಇದರಿಂದ ಒಂದು ದೊಡ್ಡ ವೈಜ್ಞಾನಿಕ ಕಾರಣವಿದೆ. ಬನ್ನಿ, ಆ ರಹಸ್ಯವನ್ನ ಈಗ ಭೇದಿಸೋಣ. ನ್ಯಾಯಾಧೀಶರ ಈ ವಿಚಿತ್ರ ವರ್ತನೆಯನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ನಮ್ಮ ತಲೆಯೊಳಗಿನ ಇಬ್ಬರು ಮುಖ್ಯ ಪಾತ್ರಧಾರಿಗಳನ್ನ ಭೇಟಿಯಾಗಬೇಕು. ಹೌದು, ನಮ್ಮ ಮನಸ್ಸಿನಲ್ಲಿ ಎರಡು ಬೇರೆ ಬೇರೆ ವ್ಯವಸ್ಥೆಗಳು ಕೆಲಸ ಮಾಡ್ತವೆ. ಇವರೇ ನೋಡಿ ನಮ್ಮ ಮನಸ್ಸಿನ ಆ ಇಬ್ಬರು ಹೀರೋಗಳು, System 1 ಮತ್ತು System 2. ಮೊದಲನೇದು System 1, ಒಂದು ಸೂಪರ್ ಫಾಸ್ಟ್ ರೇಸ್ ಕಾರ್ ತರಹ, ಆಟೋಮ್ಯಾಟಿಕ್, ವೇಗ, ಯೋಚನೆನೇ ಇಲ್ಲ. ಇನ್ನು System 2 ಒಬ್ಬ ಜ್ಞಾನಿ ಗೂಬೆ ಇದ್ದ ಹಾಗೆ, ನಿಧಾನ, ಪ್ರತಿಯೊಂದನ್ನು ವಿಶ್ಲೇಷಿಸಿ ಆಲೋಚಿಸಿ ನಿರ್ಧಾರ ತೆಗೆದುಕೊಳ್ಳುತ್ತದೆ. ಇದಕ್ಕೆ ನಮ್ಮ ಪೂರ್ತಿ ಗಮನ ಬೇಕೇ ಬೇಕು. ಸರಿ, ಮೊದಲು ನಮ್ಮ ಜೀವನದ ಆಟೋಪೈಲಟ್ ಬಗ್ಗೆ ಮಾತಾಡೋಣ. ನಮ್ಮ ದಿನದ ಹೆಚ್ಚಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಈ ವೇಗದ ಮತ್ತು ಸಹಜವಾದ System 1 ಬಗ್ಗೆ ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳೋಣ. System 1 ಅಂದ್ರೆ ಇದು 24 ಗಂಟೆ ಕೆಲಸ ಮಾಡುತ್ತೆ. ಒಂದು ನೈಜ ಘಟನೆ ಹೇಳ್ತೀನಿ ಕೇಳಿ. ಒಬ್ಬ ಅನುಭವಿ ಅಗ್ನಿಶಾಮಕ ದಳದ ಕಮಾಂಡರ್ ಬೆಂಕಿ ಹೊತ್ತುಕೊಂಡಿದ್ದ ಮನೆಯೊಳಗಿದ್ರು. ಇದ್ದಕ್ಕಿದ್ದಂತೆ ಅವ್ರಿಗೇನೋ ಸರಿಯಿಲ್ಲ ಅಂತ ಅನ್ಸಿ ಎಲ್ಲರೂ ಹೊರಗ್ ಬನ್ನಿ ಅಂತ ಕಿರುಚಿದ್ರು. ಅವರಿಗೆ ಯಾಕೆ ಅಂತ ಗೊತ್ತಿರ್ಲಿಲ್ಲ. ಅವರು ಕಿರುಚಿದ ತಕ್ಷಣವೇ ಧುಮ್ ಅಂತ ಮನೆ ನೆಲ ಕುಸಿದು ಬಿಟ್ಟು. ಅವರ System 1 ಬೆಂಕಿಯ ಅಸಾಮಾನ್ಯ ಶಾಂತತೆಯನ್ನ ಗ್ರಹಿಸಿ ಅಪಾಯವನ್ನ ಮೊದಲೇ ಪತ್ತೆ ಮಾಡಿತ್ತು. ಹಾಗಾದ್ರೆ System 1ಗೆ ಯಾವ್ದಿಷ್ಟ ಆಗತ್ತೆ? ಇಲ್ಲಿ ನೋಡಿ, ನಮಗೆ ಪರಿಚಿತವಾದ ವಿಷಯ, ಸ್ಪಷ್ಟವಾಗಿರೋ ಮಾಹಿತಿ ಅಥವಾ ನಾವು ಖುಷಿಯಾಗಿರೋವಾಗ ನಮ್ಮ ಮೆದುಳಿಗೆ ಎಲ್ಲವೂ ಸುಲಭ ಅನ್ಸುತ್ತೆ. ಇದನ್ನ ಕಾಗ್ನಿಟಿವ್ is ಅಂತಾರೆ. ಆದರೆ ಸಮಸ್ಯೆ ಏನಂದ್ರೆ, ಯಾವುದು ಸುಲಭವಾಗಿ ಅರ್ಥ ಆಗುತ್ತೋ ಅದು ನಿಜ ಅಂತ ನಮ್ಮ System 1 ಹೇಳ್ಬಿಡುತ್ತೆ. ಈಗ ಬರೋಣ ನಮ್ಮ ಸಹನಟನ ಕಡೆಗೆ. ನಿಧಾನ, ಉದ್ದೇಶಪೂರ್ವಕ ಮತ್ತು ಆಗಾಗ ಸೋಮಾರಿತನ ತೋರ್ಸೋ System 2. System 2 ಯಾವಾಗ ಪಿಕ್ಚರ್ಗೆ ಬರುತ್ತೆ? ಈಗ ನಾನು 17ನ್ನು 24ರಿಂದ ಗುಣಿಸಿ ಅಂತ ಹೇಳಿದ್ರೆ ಸ್ವಲ್ಪ ತಲೆಗೆ ಶ್ರಮ ಅನ್ಸುತ್ತಲ್ವಾ?
ಆ ಕೆಲಸ ಮಾಡೋದೇ System 2. ಇದಕ್ಕೆ ನಮ್ಮ ಪೂರ್ತಿ ಗಮನ ಬೇಕು ಮತ್ತು ಇದು ನಮ್ಮ ಮಾನಸಿಕ ಶಕ್ತಿಯನ್ನ ಬಳಸ್ಕೊಡುತ್ತೆ. ಇದೇ ಕಾರಣಕ್ಕೆ ಅದು ಬೇಗ ಸುಸ್ತಾಗುತ್ತೆ ಮತ್ತು ಅಯ್ಯೋ ಯಾಕ್ ಬೇಕು ಈ ಕೆಲಸ ಅಂತ ಸೋಮಾರಿತನ ತೋರಿಸುತ್ತೆ. ಇದನ್ನ ಈಗೋ ಡಿಪ್ಲೀಷನ್ ಅಂತ ಅಂತಾರೆ. ನಾವು ಜಿಮ್ಮಲ್ಲಿ ಭಾರ ಎತ್ತಿದ್ರೆ ಹೇಗೆ ಸುಸ್ತಾಗುತ್ತೋ ಹಾಗೆ ಮೆದುಳು ಯೋಚನೆ ಮಾಡಿದ್ರೂ ಸುಸ್ತಾಗುತ್ತೆ. ಅದಕ್ಕೆ ಶಕ್ತಿ ಬೇಕು, ಮುಖ್ಯವಾಗಿ ಗ್ಲುಕೋಸ್. ಈಗ ಅರ್ಥವಾಯ್ತಾ? ಇದೇ ಕಾರಣ ಹಸಿದು ಸುಸ್ತಾಗಿದ್ದ ನ್ಯಾಯಾಧೀಶರು ಹೆಚ್ಚು ಯೋಚನೆ ಬೇಕಾದ ಅನುಮೋದನೆಯ ಬದಲು ಸುಲಭವಾದ ನಿರಾಕರಣೆಯ ನಿರ್ಧಾರಕ್ಕೆ ಬಂದ್ಬಿಡೋದು. ಸರಿ, ಈ System 1 ಬಳಸೋ ಶಾರ್ಟ್ಕಟ್ಗಳು ಅಥವಾ ಹ್ಯೂರಿಸ್ಟಿಕ್ಸ್ ಹೇಗೆಲ್ಲ ನಮ್ಮಲ್ಲಿ ತಪ್ಪು ಕಲ್ಪನೆಗಳನ್ನ ಮೂಡಿಸ್ಬೋದು ಅಂತ ನೋಡೋಣ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಹ್ಯೂರಿಸ್ಟಿಕ್ ಅಂದ್ರೆ ಒಂದು ಮೆಂಟಲ್ ಶಾರ್ಟ್ಕಟ್. ಈ ರಾಜಕಾರಣಿ ದೇಶಕ್ಕೆ ಒಳ್ಳೆಯವರ ಅಂತ ದೊಡ್ಡ ಪ್ರಶ್ನೆ ಯೋಚಿಸೋ ಬದಲು ನಮ್ಮ ಮೆದುಳು ಇವರನ್ನ ನೋಡಿದ್ರೆ ನನಗೆ ಒಳ್ಳೆ ಫೀಲಿಂಗ್ ಬರ್ತಿದ್ಯಾ ಅನ್ನೋ ಸುಲಭ ಪ್ರಶ್ನೆಗೆ ಉತ್ತರ ಕೊಡುತ್ತೆ. ಇದು ವೇಗ, ಆದ್ರೆ ಯಾವಾಗಲೂ ಸರಿರಲ್ಲ. ಬನ್ನಿ, ಮೊದಲ ಮೆಂಟಲ್ ಶಾರ್ಟ್ಕಟ್ ಆಂಕರಿಂಗ್ ಎಫೆಕ್ಟ್ ಅನ್ನ ಪರಿಚಯ ಮಾಡ್ಕೊಳ್ಳೋಣ. ಇಲ್ಲಿ ನಮಗೆ ಸಿಗೋ ಮೊದಲ ಮಾಹಿತಿಗೆ ನಮ್ಮ ಆಲೋಚನೆಗಳು ಲಂಗರು ಹಾಕಿದಂತೆ ಅಂಟಿಕೊಂಡು ಬಿಡ್ತವೆ. ಇದು ಹೇಗೆ ಕೆಲಸ ಮಾಡುತ್ತೆ? ಒಂದು ಆಂಕರ್ ಅಂದ್ರೆ ಒಂದು ಮೊದಲ ಸಂಖ್ಯೆ ನಿಮ್ಮ ತಲೆಯಲ್ಲಿ ಕೂತ್ರೆ ನಿಮ್ಮ ಎಲ್ಲ ಅಂದಾಜುಗಳು ಅದರ ಸುತ್ತಮುತ್ತಾನೇ ಇರುತ್ತೆ. ತುಂಬಾ ಸಿಂಪಲ್. ಹೈವೇಯಲ್ಲಿ 100 ಸ್ಪೀಡ್ನಲ್ಲಿ ಹೋಗಿ ಸಿಟಿ ರೋಡ್ಗೆ ಬಂದಾಗ 50 ಸ್ಪೀಡ್ ಕೂಡ ತುಂಬಾನೇ ನಿಧಾನ ಅನ್ಸುತ್ತೆ ಅಲ್ವಾ? ಅದೇ ಆಂಕರಿಂಗ್. ಈಗ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ನೋಡೋಣ, ಅದು ರೆಪ್ರೆಸೆಂಟೇಟಿವ್ನೆಸ್ ಹ್ಯೂರಿಸ್ಟಿಕ್. ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಲಿಂಡಾ ಅಂತ ಒಬ್ರ ಕಥೆ ಕೇಳೋಣ. ಈ ವಿವರಣೆಯನ್ನ ಗಮನವಿಟ್ಟು ಕೇಳಿ. ಒಂದು ಕ್ಷಣ ಯೋಚಿಸಿ, ನಿಮ್ಮ ಮನಸ್ಸಿಗೆ ಏನನ್ಸುತ್ತೆ? ಆಪ್ಷನ್ ಎನಾ ಅಥವಾ ಆಪ್ಷನ್ ಬಿನಾ? ಬಹುತೇಕರು ಬಿ ಅಂತಾರೆ. ಆದ್ರೆ ತಾರ್ಕಿಕವಾಗಿ ಯೋಚಿಸಿದ್ರೆ ಉತ್ತರ ಎ. ಯಾಕಂದ್ರೆ ಪ್ರತಿಯೊಬ್ಬ ಸ್ತ್ರೀವಾದಿ ಬ್ಯಾಂಕ್ ಉದ್ಯೋಗಿ ಕೂಡ ಒಬ್ಬ ಬ್ಯಾಂಕ್ ಉದ್ಯೋಗಿ ಆಗಿರ್ಲೇಬೇಕು ಅಲ್ವಾ? ಆದ್ರೆ ನಮ್ಮ System 1ಗೆ ಲಿಂಡಾಳ ವಿವರಣೆ ಸ್ತ್ರೀವಾದಿ ಅನ್ನೋ ಕಥೆಗೆ ಹೆಚ್ಚು ಹೊಂದ್ಕೊಡುತ್ತೆ. ಹಾಗಾಗಿ ಅದು ಲಾಜಿಕ್ ಬಿಟ್ಟು ಆ ಕಥೆಗೆ ಹೆಚ್ಚು ಆಕರ್ಷಿತವಾಗುತ್ತೆ. ಸರಿ, ಇಷ್ಟೆಲ್ಲ ತಿಳಿದುಕೊಂಡಿದ್ದಾಯ್ತು. ಈಗ ಈ ಜ್ಞಾನವನ್ನ ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು? ಅದೇ ನಮ್ಮ ಕೊನೆಯ ಭಾಗ. ನೋಡಿ, ನಮ್ಮ ಗುರಿ System 1 ಅನ್ನ ಸೋಲಿಸೋದಲ್ಲ. ಅದು ಇಲ್ದೇನೋ ಬದುಕೋಕೆ ಆಗಲ್ಲ. ಬದಲಿಗೆ ಅದರ ಮಿತಿಗಳೇನು ಅಂತ ತಿಳ್ಕೊಂಡು ಯಾವಾಗ System 2ನ ಸಹಾಯಕ್ಕೆ ಕರಿಬೇಕು ಅಂತ ಗೊತ್ತಿರಬೇಕು. ಅದೇ ಜಾಣತನ. ಹಾಗಾದ್ರೆ ಇನ್ನೂ ಚೆನ್ನಾಗಿ ಯೋಚಿಸೋಕೆ ಇಲ್ಲಿದೆ ಕೆಲವು ಸಿಂಪಲ್ ಟಿಪ್ಸ್. ನಿರ್ಧಾರಗಳು ಕಷ್ಟಕರ ಅಂತ ಅನ್ಸಿದಾಗ ನಿಮ್ಮ ಸಹಜ ಪ್ರವೃತ್ತಿಯನ್ನು ಪ್ರಶ್ನಿಸಿ. ಮುಖ್ಯ ನಿರ್ಧಾರ ತೆಗೆದುಕೊಳ್ಳುವಾಗ ಅವಸರ ಬೇಡ, ನಿಧಾನವಾಗಿ ಯೋಚಿಸಿ. ಈ ಎರಡು ವ್ಯವಸ್ಥೆಗಳ ಬಗ್ಗೆ ಸ್ವಲ್ಪ ಅರಿವಿಟ್ಟುಕೊಂಡ್ರೆ ಸಾಕು. ಅದೇ ಉತ್ತಮ ನಿರ್ಧಾರಗಳತ್ತ ನಾವು ಇಡುವ ಮೊದಲ ಹೆಜ್ಜೆ. ಈ ವಿಶ್ಲೇಷಣೆಯನ್ನ ಈ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಮುಗಿಸೋಣ. ಈಗ ಈ ಕ್ಷಣದಲ್ಲಿ ಕೂಡ ನಿಮ್ಮ System 1 ಈ ಮಾತುಗಳನ್ನ ಕೇಳ್ತಿದೆ. ಹಾಗಾದ್ರೆ ನಿಮ್ಮ ಮುಂದಿನ ದೊಡ್ಡ ನಿರ್ಧಾರವನ್ನು ಅದರ ಕೈಗೆ ಬಿಡ್ತೀರಾ? ನಮ್ಮ ಆಟೋ ಪೈಲಟ್ ಯಾವಾಗ ಡ್ರೈವ್ ಮಾಡಬೇಕು ಮತ್ತು ನಾವು ಯಾವಾಗ ಸ್ಟೀರಿಂಗ್ ಹಿಡಿಬೇಕು ಅಂತ ತಿಳಿದುಕೊಳ್ಳೋದ್ರಲ್ಲೇ ನಮ್ಮ ಯಶಸ್ಸು ಅಡಗಿದೆ.